ಮನೆಯೇ ಮಠವೆಂದು ತಿಳಿ, ಬಂಧು ಬಳಗವೆ ಗುರುವು. ಅನವರತ ಪರಿಚರ್ಯೆಯವರೊರೆವ ಪಾಠ. ನಿನಗುಳಿದ ಜಗವ ಮುಟ್ಟಿಪ ಸೇತು ಸಂಸಾರ. ಮನಕೆ ಪುಟ ಸಂಸ್ಕಾರ ಮಂಕುತಿಮ್ಮ.
ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ತಾಯಿನೇ ನಮ್ಮೆಲ್ರಿಗೂ ಮೊದಲನೇ ಗುರು. ತಾಯಿಯ ಜೊತೆಗೆ ತಂದೆ, ಅಣ್ಣಂದ್ರು, ತಂಗಿಯರು, ಅಜ್ಜಿಯರು, ತಾತಂದ್ರು ಎಲ್ಲರೂ ಕೂಡ ನಮಗೊಂದಷ್ಟು ಪಾಠಗಳನ್ನ ಹೇಳ್ಕೊಟ್ಟೆ ಹೋಗ್ತಿರ್ತಾರೆ. ಅದ್ರ ಜೊತೆಗೇನೆ ನಮ್ಮ ಎಲ್ಲ ಸಂಪರ್ಕಕ್ಕೆ ಬಂದವರು ಕೂಡ ನಮಗೊಂದು ಪಾಠವನ್ನ ಹೇಳ್ತಾನೆ ಹೋಗ್ತಿರ್ತಾರೆ. ಅವ್ರ ಜೊತೆ ನಮ್ಮ ಒಡನಾಟ ಏನಿದೆ ಅದು ನಮಗೆ ಅನುಭವವನ್ನು ಕಲಿಸುತ್ತೆ. ಈ ಜಗತ್ತನ್ನು ನಮಗೆ ಪರಿಚಯ ಮಾಡಿಸೋದೇ ಆ ಅನುಭವಗಳು ಅಂತ. ಈ ಕಲಿಕೆಗೆ ಮತ್ತೆ ಅರಿವಿಗೆ ಎರಡು ಪ್ರಯೋಗ ಹೇಳ್ತಾರೆ ಇಲ್ಲಿ. ಒಂದು, ಎದುರಿನ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋದು ಅಂತ. ಪ್ರತಿ ಸನ್ನಿವೇಶದಲ್ಲೂ ಎದುರಿನ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮಗೆ ಅಡ್ಡ ಆಗುವಂಥದ್ದು ನಮ್ಮದೇ ಆದಂತಹ ಪೂರ್ವಾಗ್ರಹಗಳು ಮತ್ತೆ ನಮ್ಮದೇ ಆದಂತಹ ಅಹಂಕಾರಗಳು. ಇದನ್ನ ದಾಟುವಂಥ ಪ್ರಯತ್ನ ಮನುಷ್ಯ ಮಾಡ್ತಿರ್ಬೇಕು. ಎರಡನೇ ಪ್ರಯೋಗ, ಪ್ರತಿ ಸನ್ನಿವೇಶದಲ್ಲಿ ನಾವು ಹೇಗೆ ಸ್ಪಂದಿಸ್ತಾ ಇದೀವಿ, ನಾವು ಹೇಗೆ ನಡ್ಕೊಳ್ತಾ ಇದೀವಿ ಅನ್ನೋದನ್ನ ನಮ್ಮ ಆತ್ಮ ವಿಶ್ಲೇಷಣೆಯನ್ನ ಮಾಡ್ಕೊಳ್ಳುವಂಥ ಕೆಲಸ. ಇದೆರಡೂ ಒಟ್ಟೊಟ್ಟಿಗೆ ಆದಾಗ ನಮ್ಮಲ್ಲಿ ಒಂದು ಸಂಸ್ಕಾರ ಸೇರ್ಕೊಳ್ತಾ ಹೋಗುತ್ತೆ. ಈ ಸಂಸ್ಕಾರ ನಮ್ಮ ಏಳಿಗೆಗೆ ಕಾರಣ ಆಗತ್ತೆ ಅಂತ ಇಲ್ಲಿ ಡಿ ವಿ ಜಿ ಅವರು ಹೇಳ್ತಿದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.